ನಮ್ಮ ಎರಡನೇ ವರ್ಗದ ನಾಯಕರೇನಿದ್ದೀವಿ ನಾವು ಎಲ್ಲ ಹಾಸನ ಜಿಲ್ಲೆಯಲ್ಲಿ ನಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಮೇಲೆ ಬಹಳ ಅಭೂತಪೂರ್ವವಾದಂಥ ಜಯವನ್ನು ತಂದು ಕೊಟ್ಟಿದ್ದಾರೆ ಇತಿಹಾಸದಲ್ಲಿ ಒಂದು ಏನು ದೇವೇಗೌಡರ ಕುಟುಂಬನ ಇಲ್ಲಿ ಸೋಲ್ಸೋಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆ ಏನಿತ್ತು ಅದನ್ನು ತಡೆದಾಕಿ ಒಂದು ಜಯವನ್ನು ಗಳಿಸಿದೆ ಇಪ್ಪತ್ತೈದು ವರ್ಷ ಜನ ಆಶೀರ್ವಾದ ಮಾಡಿದ್ದಾರೆ ಇಪ್ಪತ್ತೈದು ವರ್ಷಗಳ ತದನಂತರ ಜನ ಆಶೀರ್ವಾದ ಮಾಡಿದ್ದಾರೆ ಗೆಲುವಿನ ಸೀಕ್ರೆಟು ನಮ್ಮ ಎರಡನೇ ವರ್ಗದ ನಾಯಕತ್ವ ಈ ಜಿಲ್ಲೆನಲ್ಲಿ ಕಳೆದ ಸಾರಿ ಶ್ರೇಯಸ್ಸೇ ಮೂರು ಸಾವಿರದಲ್ಲಿ ಸೋತಿದ್ದು ಗೋಪಾಲ ಸ್ವಾಮಿಯವರು ಆರು ಸಾವಿರದಲ್ಲಿ ಸೋತಿದ್ದು ಮತ್ತು ನಮ್ಮ ಶ್ರೀಧರ್ ಗೌಡ್ರು ಮತ್ತು ಇವರು ಬೇರೆ ಬೇರೆ ಆಗಿ ಓಟ್ ಆಗಿದ್ದು ಅವ್ರು ಒಂದಾಗಿದ್ದು ಇವೆಲ್ಲ ಸೀಕ್ರೆಟ್ಸ್ ಇದ್ದಾವೆ ಬೇಲೂರಿನಲ್ಲಿ ಮತ್ತೊಂದರಲ್ಲಿ ಎಲ್ಲರೂ ನಮ್ಮ ಮುರಳಿಮನೋರಾಗಿರ್ಬೋದು ನಮ್ಮ ನಾವು ಎಲ್ಲ ನಮ್ಮ ಏನು ಒಂದು ಎರಡನೇ ವರ್ಗದ ನಾಯಕತ್ವ ಇತ್ತು ಈ ಜಿಲ್ಲೆಯಲ್ಲಿ ಭಾಳ ಪ್ರಿಸ್ಟೀಜಿಯಸ್ ತಗೊಂಡು ಹೋರಾಟ ಮಾಡಿದ್ವಿ ಅದರ ಪ್ರತಿಫಲ ಇವತ್ತು ನಮಗೆ ಸಿಕ್ಕಿದೆ ವಿಧಾನಸಭಾ ಚುನಾವಣೆಯಲ್ಲಿ ಮೈನಸ್ ಸರಿ ಆಗಿದೆ ವಿಧಾನಸಭಾ ಅಲ್ಲಿ ಹೋದ್ ಅದೇ ತನಕ ರಿಸಲ್ಟು ಅವರಿಬ್ರು ಒಂದಾಯಿತಂದ್ರೆ ರಿಸಲ್ಟ್ ಬಂದಿರೋದು ಎಲ್ಲ ಕಡೆನೂ ಬಂದಿರೋದು ಅದ ಅದೇ ರೀತಿ ಆಗಿದೆ ಅರ್ಶಿಲ್ಲಿ ಕಡಿಮೆ ಆಗೋದಕ್ಕೆ ಕಾರಣ ಇದೆ ನಾನು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ಲಿ ನನಗೆ ಕೊಡ್ತಾರೆ ಎಮ್ ಎಲ್ ಎಲೆಕ್ಷನ್ಗೆ ಒಂದು ಹತ್ತು ಸಾವಿರ ಓಟ್ ಹಾಕ್ತಾರೆ ಈ ಎಲೆಕ್ಷನ್ ಇನ್ನು ಕೈ ಮೈತಿ ನಮ್ಮ ಅಂತ ಬರಬೇಡ ಅಂತಾರೆ ಏನ್ ಮಾಡೋದು ಅವರು ನಾವು ಮೋದಿ ನೋಡ್ತೀವಿ ಅಲ್ಲಿ ನೋಡ್ತೀವಿ ಇಲ್ಲಿ ನೋಡ್ತೀವಿ ಇರ್ತಾರೆ ಇದೊಂದು ಚುನಾವಣೆ ಬರಬೇಡಪ್ಪ ಅಂತ ಒಂದು ನಾಲ್ಕೈದು ಸಾವಿರ ಓಟು ಎಲ್ಲ ಮಿಸ್ ಆಗಿದೆ ಮೆಸೇಜ್ ಮಾಡಿದ್ದಾರೆ ಈ ಜಿಲ್ಲೆಯ ಜನ ಮೆಸೇಜ್ ಮಾಡಿದ್ದಾರೆ ಜಿಲ್ಲೆಯ ಜನ ಬರೀ ಮೊಮ್ಮಕ್ಕಳು ಮರಿಮಕ್ಕಳು ಅಂತ ಎಲ್ಲ ಒಂದೇ ಕುಟುಂಬಕ್ಕೆ ಆಯ್ಕೆಬೇಡಿ ಒಂದೇ ಜನಾಂಗಕ್ಕೂ ಆಯ್ಕೆಬೇಡಿ ಎಲ್ಲ ಜನಾಂಗಕ್ಕೆ ಸರ್ವಾಜಿತವಾಗಿ ಹಂಚಿಕೆ ಮಾಡಿ ಎಲ್ಲ ಇಡೀ ಅರ್ಸಿ ಎಲ್ಲರಿಗೂ ಮಾಡಿ ಮಾಡಿ ಮಾಡಿರ್ತಕ್ಕಂಥ ನಿರ್ಧಾರ ಕೊಟ್ಟಿದ್ದಾರೆ ಅಲ್ಲ ಅವ್ರಿಗೆ ಪೆಂಡ್ರೈವ್ ಹೆಂಗೆ ಪರಿಣಾಮ ಬೀರುತ್ತೆ ಅವ್ರು ಪಾರಿನಿ ಬೋದ್ಮೇಲೆ ನೀವೆಲ್ಲ ಅನೌನ್ಸ್ ಮಾಡಿದಿರಿ ಫಾರಿನ್ಗೋದ್ ಮೊದಲಾಗ ನೀವ್ ಏನಾದ್ರು ಅನೌನ್ಸ್ ಮಾಡ್ಬಿಟ್ಟಿದ್ರೆ ಅದ ರಿಸಲ್ಟ್ ಪೆನ್ ಡ್ರೈವ್ ಹೋಗದಪ್ಪ ಈಗ ನೀವ್ ಪೆನ್ ಡ್ರೈವ್ ಈಗ ಪರಿಣಾಮ ಏನ್ ನಮಗೆ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ಫಾರಿನ್ಗೆ ಹೋದ ರೆಸ್ಟೋರ್ ಚೇರ್ಮನ್ಗೂ ಏನು ಎಂತಿಲ್ಲ ಅಂತ ತಿಳ್ಕೊಳ್ಳೋದ್ರೆ ಆಮೇಲೆ ಗೊತ್ತಾಗ್ತ ಇಲ್ಲ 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 ಏನೋ ಹಿಂಗ ಐತಂತೆ ಹಂಗ ಅಂತ ಕತೆ ಬಂದು ಬೆಳಿಗ್ಗೆ ಎದ್ದು ನೀವ್ ಹೊಡೆದ್ರಲ್ಲ ನೀವೆಲ್ಲ ಟಿವಿ ಹೊಡೆದ್ಮೇಲೆ ಏನು ಎಂತು ನಾವು ಚರ್ಚೆ ಮಾಡಿ ಹಳ್ಳಿ ಕಡೆ ಅದು ಇದಾಗಿದೆ ಎಲ್ಲೂ ತಲುಪಿಲ್ ವಿಚಾರನೇ ತಲುಪಿರ್ಲಿಲ್ಲ ಅದ್ಯಾರ್ಗು ಗೊತ್ತಿ ಮಾಡಿ ಸರಿ ಜೆಡಿಎಸ್ ಇರೋದು ಜೆಡಿಎಸ್ ಇರೋ ನಾಲ್ಕು ಕ್ಷೇತ್ರದಲ್ಲೂ ಅಲ್ಲೂ ಅದು ನಾನು ಹೇಳಿದ್ದ ಸಾರಿ ಮುಂದೆ ಉರಿಯಾಳುಗಳಾಗಬೇಕು ಅಂತ ಒಗ್ಗುಟ್ಟಿನಿಂದ ಬಹಳ ಆಮೇಲೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಗೂ ಬಂದ್ರು ಡಿ ಕೆ ಅವ್ರು ಬಂದ್ರು ಎಲ್ಲ ಒಗ್ಗುಟ್ಟಾಗಿ ಕೆಲಸ ಮಾಡಿದೆ ನಾವು ಕ್ಯಾಂಪೇನ್ ಮಾಡಿ ಡಿ ಕೆ ಸುರೇಶ್ ಅವರ ಕ್ಷೇತ್ರನೇ ಅದು ಒಂಥರ ವಿಚಿತ್ರವಾದ ಕ್ಷೇತ್ರ ಬೆಂಗಳೂರು ನಗರ ಮುಕ್ಕಾಲು ಭಾಗ ಸೇರುತ್ತೆ ಕಾಲು ಭಾಗ ಗ್ರಾಮೀಣ ಸೇರುತ್ತೆ ಅದರಲ್ಲಿ ಆಗಬೇಕಾದಂಥ ವ್ಯತ್ಯಾಸ ಆಗಿದೆ ಏನು ಮಾಡ್ತಾರೆ ಚುನಾವಣೆ ಬಗ್ಗೆ ನಾವು ಈಗ ನಿಮ್ಮ ಮಾಧ್ಯಮದವ್ರನ್ನ ಏನು ಅನ್ನಂಗಿಲ್ಲ ನಾವು ಏನು ಆ ಅವ್ರು ಎಲ್ಲಿಂದ ಬರ್ತಾರೋ ಯಾತಾತಳಿಂದ ಬರ್ತಾರೋ ಬತ್ತಾರೆ ಆಗ ಎಲ್ಲೋ ಒಂದು ಇಪ್ಪತ್ತೈದು ಜನ ಕೇಳ್ತಾರೆ ಅದ್ರ ಮೇಲೆ ಆಗ್ತಾರೆ ಏನು ಮಾಡೋಕ್ಕಾಗಲ್ಲ ಎಕ್ಸಿಟ್ ಪೋಲು ಅವ್ರು ರಾಹುಲ್ ಗಾಂಧಿ ಹೇಳಿದ್ದು ಕರೆಕ್ಟ್ ಇದೆ ಒಂದು ಐವತ್ತು ಸೀಟ್ ಮಿಸ್ ಆಗಿದೆ ಅವರು ಅಷ್ಟು ಹೊತ್ತಿಗೆ ಅಷ್ಟು ವಾತಾವರಣ ಹೊತ್ತಿಗೆ ಅವರು ಹೇಳಿದ್ದು ನಮ್ಮ ಮುನ್ನೂರ ತೊಂಬತ್ತೈದು ಬರುತ್ತೆ ಅಂತ ಮಾಡಿದ್ದಾರೆ ಅವರು ನಾಯಕರು ಈ ರಾಜ್ಯ ಈ ದೇಶಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಅಂತಕ್ಕಂಥದ್ದು ಈ ಚುನಾವಣೆ ನಿರ್ಧಾರ ಏನು ಈಗ ನೋಡಬೇಕು ಈಗ ಈಗ ಇರ್ತಕ್ಕಂಥದ್ದು ಈಗ ಎರಡು ಮೂರು ರಾಜ್ಯಗಳ ಮೇಲೆ ಆಂಧ್ರ ಮತ್ತು ಇದ್ರ ಮೇಲೆ ಮಮತಾ ಬ್ಯಾನರ್ಜಿ ಮೇಲೆ ನಿಲ್ಲ ನಿಲ್ಲುತ್ತೆ ಬಿಹಾರ್ ಇವರೆಲ್ಲರ ಮೇಲೆ ನಿಲ್ಲುತ್ತೆ ಏನಾಗುತ್ತೆ ಅನ್ನೋದನ್ನು ಅದು ಬಹು ಡೆಲ್ಲಿ ಬಹುದೂರೈ ನಾವು ಇದು ಅಲ್ಲ ನಮ್ಮ ನಮ್ಮ ನಾವೆಲ್ಲ ಸಣ್ಣ ಪುಟ್ಟರೆಲ್ಲ ಸೇರ್ಕೊಂಡು ಒಂದ್ ದೊಡ್ಡ ನಾಯಕತ್ವದ ವಿರುದ್ಧ ಸಿಡದೆದ್ದು ಗೆದ್ದಿದೀವಿ ಇದ್ರೆ ಖುಷಿ ಆಗ್ತಲ್ವಾ ಸರ್ ಇದೇನು ಸಾಮಾನ್ಯವಾದ ಖುಷಿ ಅದು ಶ್ರೇಯಾಂತ್ ಪಟೇಲ್ ಹತ್ರ ಒಬ್ಬರು ಬಂದು ನಿಲ್ಸಿ ಇದು ಮಾಡಿ ಎಲ್ಲ ಹೋರಾಟ ಮಾಡಿ ಗೆಲ್ಸಿದಿವಲ್ಲ ಸರ್ ಅದೇನು ಸಾಮಾನ್ಯವಾದ ಖುಷಿರಲ್ಲ ಮಂತ್ರಿ ಮಾಡ್ತೀವಿ ಮಂತ್ರಿ ಮಾಡ್ತೀವಿ ಅಂತ ಅದ ಅವ್ರಿಗೆ ಬಿಟ್ಟದ್ದು ವಿಶ್ವಾಸ ಇದೆಯಾ ಸರ್ ವಿಶ್ವಾಸ ನಮಗೆ ಮೊದಲೇ ಇತ್ತು ನನ್ನ ಪಾರ್ಟಿ ಕರ್ಕೊಂಡು ಹೋಗ್ಬೇಕಾದ್ರೆ ಮಾತು ಹೋಯ್ತು ನಾನು ಅಲ್ಲಿ ಓದ್ತಿರ್ಲಾ ನಾನು ಎನ್ ಎಲ್ ಇಲ್ಲೇ ಆಗಿರ್ತದೆ ಮಂತ್ರಿ ಆಗ್ಬೇಕು ಅಂತ ಹೋಯ್ ನಾನು